ಖಾನಾಪುರ: ಹುಚ್ಚು ನಾಯಿಯ ಡೆಡ್ಲಿ ಅಟ್ಯಾಕ್, ಇಬ್ಬರು ಬಾಲಕಿಯರಿಗೆ ಗಾಯ. ಇಬ್ಬರು ಬಾಲಕಿಯರ ಮೇಲೆ ದಾಳಿ ಮಾಡಿದ ಹುಚ್ಚು ನಾಯಿ ದಾಳಿ ಮಾಡಿದ್ದು ಓರ್ವ ಬಾಲಕಿಯ ಕಿವಿಯನ್ನು ತುಂಡರಿಸಿದರೆ ಮತ್ತೊಂದು ಬಾಲಕಿಯ ಮೂಗು ಕತ್ತರಿಸಿಕೊಂಡು ಹೋದ ಘಟನೆ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದಲ್ಲಿ ಗುರುವಾರ ನಡೆದಿದೆ. ಆರಾಧ್ಯ ರಮೇಶ್ ಕಾಳೆ ವಯಸ್ಸು 4, ನಿದಾ ಆಶಿಫ್ ಶಂಶೇದ್ ವಯಸ್ಸು 10 ಗಾಯಗೊಂಡ ಬಾಲಕಿಯರು. ಬಾಲಕಿ ಆರಾಧ್ಯ ಕಿವಿಯನ್ನೇ ತುಂಡರಿಸಿರುವ ಹುಚ್ಚುನಾಯಿ ನಿಧಾಳ ಮುಖದ ಭಾಗವನ್ನೇ ಕಚ್ಚಿ ದಾಳಿ ಮಾಡಿದೆ. ನಂದಗಢ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, ಖಾನಾಪುರ.